ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಾಂಬಾರು ಮಾಡ್ತಾ ಇದ್ದೀನಿ. ಗೊನ್ಗೊನೆ ಸೊಪ್ಪು, ನಮ್ಮ ಕಡೆ ಇದನ್ನು ಗೊನ್ಗೊನೆ ಸೊಪ್ಪು ಅಂತೇಳಿ ಕರೀತಾರೆ. ಇದರಲ್ಲಿ ಎರಡು ಬರುತ್ತೆ, ಒಂದು ವೈಟ್ ಇರೋದು ಮತ್ತು ಒಂದು ಬ್ಲ್ಯಾಕ್ ಇರೋ, ಎರಡು ಥರ ಗೊನ್ಗೊನೆ ಸೊಪ್ಪು ಬರುತ್ತೆ. ಇದನ್ನು ನಾನು ಊರಿಂದ, ನನ್ನ ತಂಗಿ ಊರಿಗೆ ಹೋಗಿದ್ಲು, ಅವಳು ತಂದ್ಕೊಟ್ಟಿದ್ಲು. ಹಾಗಾಗಿ ಇದನ್ನು ಸಾಂಬಾರು ಮಾಡ್ತಿದ್ನಲ್ಲ, ರೆಸಿಪಿ ತೋರ್ಸೋಣ ಅಂತೇಳಿ ಬಸ್ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಸೊಪ್ಪನ್ನೆಲ್ಲ ಆಲ್ರೆಡಿ ಕ್ಲೀನ್ ಆಗಿತ್ತು, ಬಟ್ ಇದನ್ನು ವಾಶ್ ಮಾಡ್ಕೊಬೇಕಿತ್ತು. ವಾಶ್ ಮಾಡಿ ತಂದರೆ ಅಷ್ಟು ಚೆನ್ನಾಗಿರಲ್ಲ, ಕ್ಲೀನ್ ಮಾಡ್ಕೊಂಡು ತರ್ಬೋದಲ್ವ. ಹಾಗಾಗಿ ಕ್ಲೀನ್ ಮಾಡಿಕೊಂಡೆ ತಗೊಬಂದಿದ್ದಾಳೆ ಅಲ್ಲಿಂದ. ಈಗ ನನಗಿದು ಸ್ವಲ್ಪ ಸೊಪ್ಪು ಜಾಸ್ತಿ ಆಗುತ್ತೆ, ಪರವಾಗಿಲ್ಲ ಹಾಕಿ ಮಾಡೋಣ, ಎರಡು ಟೈಮ್ ತಿನ್ಬೋದಲ್ಲ, ಮಧ್ಯಾಹ್ನ ಮಾಡ್ತಿರೋದ್ರಿಂದ ರಾತ್ರಿಗೂ ಕೂಡ ಆಗುತ್ತೆ ಅಂತೇಳಿ ನೀಟಾಗಿ ಇದನ್ನ ವಾಶ್ ಮಾಡ್ಕೊತಾ ಇದ್ದೀನಿ. ಗೊನ್ಗೊನೆ ಸೊಪ್ಪು ತಿನ್ನೋದ್ರಿಂದ ಕಣ್ಣಿಗಂತೂ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಇದು ಜಾಸ್ತಿ ಕಣ್ಣಿಗೆ ಒಳ್ಳೆಯದು ಅಂತಲೇ ಹೇಳೋವಂಥದ್ದು ನಮ್ಮೂರ ಕಡೆ ಎಲ್ಲ. ಹಾಗಾಗಿ ಈಗ ಇದನ್ನು ವಾಶ್ ಮಾಡಿಕೊಂಡು ನಾನು ರೆಡಿ ಮಾಡ್ಕೊತೀನಿ. ಇದಕ್ಕೆ ನಾನು ತಗ್ನಿಕಾಳು ಮತ್ತು ಹುಳ್ಳಿಕಾಳನ್ನ ಹಾಕಿ ಮಾಡ್ತೀನಿ. ಜಾಸ್ತಿ ನಮ್ಮ ಸೈಡೆಲ್ಲ ತಗ್ನಿಕಾಳು ಅಥವಾ ಹುಳ್ಳಿಕಾಳು ಹಾಕ್ತಾರೆ, ಅಥವಾ ಎರಡನ್ನೂ ಕೂಡ ಹಾಕಿ ಮಾಡುವಂಥದ್ದು. ಹಾಗಾಗಿ ನಾನು ಕೂಡ ಇವತ್ತು ತಗ್ನಿಕಾಳು ಹುಳ್ಳಿಕಾಳು ಹಾಕಿ ಮಾಡ್ತೀನಿ. ನನಗೂ ಕೂಡ ತಗ್ನಿಕಾಳು ಹುಳ್ಳಿಕಾಳು ಕೂಡ ಊರಿಂದನೇ ಕೊಡ್ತಾರೆ. ಅವರು ಏನು ಬೆಳೀತಾರೋ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಕೊಡ್ತಾರಲ್ವ, ಹಾಗಾಗಿ ನಾನು ಕೂಡ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಹುಳ್ಳಿಕಾಳಂತೂ ಎನಿ ಟೈಮ್ ನಮ್ಮ ಮನೇಲಿ ಒಂದೊಂದು ಡಬ್ಬ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಅಥವಾ ನಾನು ಕೂಡ ದುಡ್ಡು ಕೊಟ್ಟಾದರೂ ತೊಗೊತೀನಿ. ಒಂದೇ ಸಲ ಒಂದು 3 ಸೇರು 4 ಸೇರು ಈ ಥರ ತೊಗೊಂಡ್ಬಿಡ್ತೀನಿ. ಊರಲ್ಲಿ ಬೆಳೆದ್ರೆ ನಮ್ಮ ಅಕ್ಕ ಅವರು ಕೂಡ ಕೊಡ್ತಾರೆ. ಇವಾಗ ನಾನು ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಬಟ್ ಯಾವಾಗ ಕ್ಲೀನ್ ಮಾಡಿದ್ರು ಏನಾದರೂ ಒಂದೊಂದು ಸಿಗುತ್ತೆ ಅಂತೇಳಿ ನಾನು ಕಲ್ಲು ಅದ್ರಲ್ಲಿ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಇನ್ನೊಂದು ಸಲ ಕ್ಲೀನ್ ಮಾಡಿ ಹಾಕೊತೀನಿ. ಎರಡೆರಡು ಸಲ ಮೂರು ಮೂರು ಸಲನೂ ಕೂಡ ನಾನು ಒಂದೊಂದು ಸಲ ಕ್ಲೀನ್ ಮಾಡ್ತಾ ಇರ್ತೀನಿ. ಇವಾಗ ನೀಟಾಗಿ ಕ್ಲೀನ್ ಮಾಡಿ ಇದನ್ನು ವಾಶ್ ಮಾಡ್ಕೊತೀನಿ. ಇವಾಗ ನೀಟಾಗಿ ತೊಳೆದು ನಾನು ಇದಕ್ಕೆ 2 ಟೊಮೊಟೊ ಹಾಕಿ ರುಚಿಗೆ ಎಷ್ಟು ಬೇಕಷ್ಟನ್ನ ಉಪ್ಪಾಕಿ ಒಂದು 4ರಿಂದ 5 ವಿಸಲ್ನ ಕೂಗಿಸ್ಕೊತೀನಿ. ಇದು ಬೇಕಾಗುತ್ತೆ, ಹುರುಳಿಕಾಳು ಮತ್ತು ತಗ್ನಿಕಾಳು ಎರಡು ಒಣಗಿರೋದ್ರಿಂದ ಒಂದು 3ರಿಂದ 4 ವಿಸಲ್ ಬೇಕಾಗುತ್ತೆ. ಹಾಗಾಗಿ ಒಂದು 4 ವಿಸಲ್ ಆದ್ರೂ ಕೂಗಿಸ್ಕೊತೀನಿ. ಇದು ಕೂಗುವಷ್ಟರಲ್ಲಿ ನಾನು ಬಸ್ಸಾರಿಗೆ ಮಸಾಲೆನೂ ಕೂಡ ರೆಡಿ ಮಾಡ್ಕೊತೀನಿ. ಇಲ್ಲಿ ಒಂದು ಬಾಣಲಿನ ಇಟ್ಕೊಂಡು ಆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಕೆಲವು ಊರ ಕಡೆ ಕೆಲವು ರೀತಿ ಮಾಡ್ತಾರೆ. ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು 2 ಈರುಳ್ಳಿನೂ ಕೂಡ ಹಾಕ್ಕೊಂಡು ಒಂದು 2ರಿಂದ 3 ಗೆಡ್ಡೆ ಬೆಳ್ಳುಳ್ಳಿ, ಅಂದರೆ ನಂದು ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಸ್ವಲ್ಪ ಸಣ್ಣ ಇದೆ ಅಲ್ವಾ, ಹಾಗೆ 3-4 ಗೆಡ್ಡೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಅದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಅದು ಬ್ರೌನ್ ಕಲರ್ ಬರುತ್ತಲ್ಲ, ಆ ಥರ ಚೆನ್ನಾಗಿ ರೋಸ್ಟ್ ಆದರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಕೂಡ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ರೋಸ್ಟ್ ಆಗಬೇಕು ಚೆನ್ನಾಗಿ, ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಇವಾಗ ನಾನು ಕಾಳು ಬೆಂದಾದಮೇಲೆ ಅದಕ್ಕೆ ಟೊಮೊಟೊ ಹಾಕಿದ್ನಲ್ಲ, ಆ ಟೊಮೊಟೊ ಕೂಡ ಎತ್ತು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ನಾನು ಏನು ಫ್ರೈ ಮಾಡ್ಕೊಂಡಿದ್ದೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕರಿಬೇವು ಅದನ್ನು ಕೂಡ ಹಾಕ್ಕೊಂಡು ಇಲ್ಲಿ ಹುಣಸೆ ಹುಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ನಿಮಗೆ ಹುಣಸೆ ಹುಳಿ ಎಷ್ಟು ಬೇಕೋ ಅಷ್ಟನ್ನು ನೋಡಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಇಲ್ಲಿ ನಾನು ಸಾಂಬಾರು ಪುಡಿನ ಯೂಸ್ ಮಾಡ್ತಾ ಇದ್ದೀನಿ, ಅಥವಾ ಅದ್ರ ಜೊತೆಗೆ ನಾವು ಮೆಣಸಿನ್ಕಾಯಿನೂ ಕೂಡ ಹುರಿದ್ಬಿಟ್ಟು ಹಾಕೊಬೋದು. ಆಮೇಲೆ ನಾವು ಒಂದು ಇಡಿ ಆಗುವಷ್ಟು ತೆಂಗಿನಕಾಯಿ ಕೂಡ ಹಾಕ್ಕೊಂಡು ನಾನು ಕಾಳನ್ನ ಬೇಯಕ್ಕೆ ಇಟ್ಟಿದ್ನಲ್ಲ, ಅದರಲ್ಲಿ ಒಂದು ಸೌಟ್ ಹಾಕೊತಾ ಇದ್ದೀನಿ. ನನಗೆ ಸಾಂಬಾರು ಜಾಸ್ತಿ ಬೇಡ, ಹಾಗಾಗಿ ಒಂದು ಸೌಟ್ ಹಾಕೊತಾ ಇದ್ದೀನಿ. ನಿಮ್ಗೆ ಏನಾದ್ರು ಸಾಂಬಾರು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ನೀವು ಮಾಡ್ಕೊಬೋದು. ಇವಾಗ ನಾನು ಕಾಳು ಬೆಂದಿರುವಂಥಕ್ಕೆ ಸೊಪ್ಪನ್ನ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಇದು ಬೇರೆ ಸೊಪ್ಪು ಥರ ಬೇಗ ಬೆಂದೋಗಲ್ಲ, ಸ್ವಲ್ಪ ಲೇಟು ಅಂತ ಅನ್ನಿಸ್ತು ನನಗೆ, ಹಾಗಾಗಿ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಅದು ಬೇಯೋಷ್ಟರಲ್ಲಿ ನಾನು ಮಸಾಲೆ ಕೂಡ ರುಬ್ಕೊಂಡ್ಬಿಡ್ತೀನಿ. ರುಬ್ಬಾದ್ಮೇಲೆ ನಾನು ಇಲ್ಲಿ ಮಸಾಲಾನ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಪಾತ್ರೆನ ಇಟ್ಕೊಂಡು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಫ್ರೈ ಆದಮೇಲೆ ನಾವು ಆವಾಗಲೇ ಏನು ಮಸಾಲೆನ ರುಬ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಜಾರ್ ತೊಳೆದಿರುವಂಥ ನೀರು ಹಾಕ್ಕೊಂಡಿದ್ದೀನಿ. ನಾನು ಜಾಸ್ತಿ ನೀರು ಹಾಕ್ತಾ ಇಲ್ಲ, ಇಲ್ಲಿ ಸ್ವಲ್ಪ ಜಾರ್ ತೊಳೆದಿರುವಂಥ ನೀರು ಹಾಕ್ಬಿಟ್ಟು ಸ್ವಲ್ಪ ಮುಚ್ಚಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಬೆಂದಿದೆ. ಇದು ಬೆಂದಾದಮೇಲೆ ನಾವು ಸೊಪ್ಪು ಕಾಳು ಎಲ್ಲ ಏನು ಬೇಯಿಸ್ಕೊಂಡಿದ್ವಿ ಅದರಲ್ಲಿ ಏನು ನೀರು ಬರುತ್ತೋ ಆ ನೀರನ್ನ ಹಾಕ್ಕೊಂಡು ನಮಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಹದಕ್ಕೆ ಮಾಡ್ಕೊಳ್ಳೋದು. ನನಗೆ bassaru ಸ್ವಲ್ಪ ತೆಳ್ಳಗಿದ್ರೇ ಚೆಂದ, ಯಾಕಂದರೆ ಅದು ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹುಳಿ, ಉಪ್ಪು, ಖಾರ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ. ಈಗ ಸ್ವಲ್ಪ ಉಪ್ಪು ಬೇಕು ಅನ್ನಿಸ್ತು, ಹಾಗಾಗಿ ನಾನಿಲ್ಲಿ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನು ಕಾಳು ನೀರನ್ನ ಹಾಕಿರೋದ್ರಿಂದ ಅದರಲ್ಲೇ ಸ್ವಲ್ಪ ಉಪ್ಪಿರುತ್ತಲ್ವ, ಹಾಗಾಗಿ ಇಲ್ಲಿ ಉಪ್ಪು ಕೂಡ ಹಾಕ್ಕೊಂಡು ಇದು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಇವಾಗ ಒಂದು ಅದೇ ಬಾಂಡಿನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಹಸಿರು ಮೆಣಸಿನ್ಕಾಯಿನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಖಾರ ಇರಲಿ ಸೊಪ್ಪು ಅಂತೇಳಿ. ನೀವು ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು, ಯಾಕಂದರೆ ಇದು ಮಕ್ಕಳು ತಿನ್ನಬೇಕಾದ್ರೆ ಗೊತ್ತಾಗಲ್ಲ, ಸೊಪ್ಪು ಕೂಡ ಗ್ರೀನ್ ಕಲರ್ ಇರುತ್ತೆ, ಹಸಿರು ಮೆಣಸಿನ್ಕಾಯಿ ಗ್ರೀನ್ ಕಲರ್ ಇರೋದ್ರಿಂದ. ಹಾಗೆ ಅದ್ರ ಜೊತೆಗೆ ಈರುಳ್ಳಿ, ಕೊರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಏನು ಬೇಯಿಸ್ಕೊಂಡಿದ್ದೆ ಕಾಳು ಸೊಪ್ಪು ಎಲ್ಲ ಅದನ್ನು ಕೂಡ ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಇದು ಫ್ರೈ ಆದಮೇಲೆ ನಾನಿಲ್ಲಿ ಒಂದೇ ಒಂದು ಸ್ವಲ್ಪ ಹುಣಸೆ ಹುಳಿನ ಇಟ್ಕೊಂಡಿದ್ದೆ, ಆ ಹುಣಸೆ ಹುಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಹುಣಸೆ ಹುಳಿ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಪಲ್ಯ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ನಾನು ಅದನ್ನು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಿಗೆ ತೆಂಗಿನಕಾಯಿ ತುರಿ, ನೀವು ಜಾಸ್ತಿ ತೆಂಗಿನಕಾಯಿ ತುರಿನೂ ಕೂಡ ಹಾಕೊಬೋದು ನಿಮ್ಮ ಹತ್ರ ಇದೆ ಅಂದರೆ, ಇಲ್ಲಾಂದರೆ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಈರುಳ್ಳಿ ಹೆಚ್ಚಾಗಿ ಹಾಕಿದಷ್ಟು ಪಲ್ಯಗಳು ಚೆನ್ನಾಗಾಗುತ್ತೆ. ಇವಾಗ ನೋಡಿ ಪಲ್ಯ ಕೂಡ ರೆಡಿಯಾಗಿದೆ. ಹಾಗೆ ಸಾಂಬಾರು ಬೇಯ್ತಿರ್ಬೇಕಾದ್ರೇ ಸ್ವಲ್ಪ ಉಕ್ಬಿಡ್ತು. ಉಕ್ಕಿದ್ರೆ ಸ್ವಲ್ಪ ಟೇಸ್ಟ್ ಕಡಿಮೆ ಆಗ್ಬಿಡುತ್ತೆ ಅನ್ನೋದು ಒಂದು ಫೀಲಿಂಗ್ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಬೇಜಾರಾಗ್ಬಿಡುತ್ತೆ ಈ ಥರ ಉಕ್ತಾಗ. ಹಾಗೆಯೇ ಸಾಂಬಾರು ಕೂಡ ರೆಡಿ ಆಯಿತು, ಪಲ್ಯ ಕೂಡ ರೆಡಿ ಆಯಿತು. ಬಟ್ ಇಲ್ಲಿ ಮುದ್ದೆನ ಮಾಡಬೇಕಿತ್ತು, ಬಟ್ ನಾನಿಲ್ಲಿ ಹಸಿಟ್ಟು ಖಾಲಿ ಆಗಿದ್ರಿಂದ ಮಾಡ್ತಾಯಿಲ್ಲ. ಅಷ್ಟರಲ್ಲಿ ಸಾಯಂಕಾಲ ಬಿಡಿಸ್ಕೊಂಬರ್ತೀನಿ, ಸಾಯಂಕಾಲ ಇದ್ರ ಜೊತೆಗೆ ಮುದ್ದೆ ಮಾಡ್ಕೊತೀನಿ. ಹಾಗೆಯೇ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವಾಗ ಊಟಕ್ಕೆ ಅಂತೇಳಿ ಊಟ ಹಾಕ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನ ಮತ್ತು ಸಾಂಬಾರು ಪಲ್ಯ. ನಾನು ಇದೇ ಫಸ್ಟ್ ಟೈಮ್ ಗೊನಗೊನೆ ಸೊಪ್ಪು, ನಾನು ಊರಿಗೆ ಹೋದ್ರೂ ನಾನು ತರೋದೇ ಇಲ್ಲ ಗೊನಗೊನೆ ಸೊಪ್ಪು. ಯಾಕಂದರೆ ಕೀರೆ ಸೊಪ್ಪು, ನುಗ್ಗೆ ಸೊಪ್ಪು ಈ ಥರ ತಗೊಬಂದು ಜಾಸ್ತಿ ದಿನ ಸೊಪ್ಪುಗಳನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂತೇಳಿ ಒಂದು 2-3 ಥರ ತೊಗೊಬರ್ತೀನಿ. ಗೊನಗೊನೆ ಸೊಪ್ಪೇನು ನಾನು ಜಾಸ್ತಿ ತೊಗೊಬಂದು ಮಾಡಿಲ್ಲ. ಹಾಗೆ ನನ್ನ ತಂಗಿ ತಂದ್ಕೊಟ್ಟಿದ್ರಿಂದ ಇವತ್ತು ರೆಸಿಪಿನೂ ಕೂಡ ಶೂಟ್ ಮಾಡ್ದಂಗೆ ಆಯಿತು. ಹಾಗಾಗಿ ಇವಾಗ ಊಟ ಕೂಡ ಹಾಕ್ಕೊಡ್ತಾ ಇದ್ದೀನಿ ಅವ್ರಿಗೆ. ಇನ್ನು ಅವ್ರದ್ದು ಊಟ ಆದಮೇಲೆ ನಂದು ಕೂಡ ಊಟ ಆಯಿತು. ಇವಾಗ ಒಂದು ರೌಂಡ್ ಹಂಗೆ ಅಡುಗೆ ಮನೆ ಕ್ಲೀನ್ ಮಾಡಿಬಿಡ್ತೀನಿ. ನಾನು ಊಟ ಮಾಡಿದ ತಕ್ಷಣ ಎಲ್ಲ ಪಾತ್ರೆ ಎಲ್ಲ ತೊಳೆಯೋಕ್ಕೆ ಹೋಗೋದಿಲ್ಲ, ಹಾಗಾಗಿ ಸುಮ್ಮನೆ ಹಂಗೆ ಮೇಲ್ಗಡೆ ಅಡುಗೆ ಮನೆ ಕ್ಲೀನ್ ಮಾಡ್ತೀನಿ. ಮೊದಲೇ ಹೇಳ್ದಂಗೆ 2 ವೀಡಿಯೋನ ಡಿಲೀಟ್ ಮಾಡಿದ್ದೀನಿ, ಅದನ್ನ ನಾನು ರೀಪೋಸ್ಟ್ ಮಾಡ್ತೀನಿ. ಎಲ್ಲರೂ ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ bassaru recipe ಹೇಗಿತ್ತು ಅನ್ನೋದನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.